ಆ ಪಿಕ್ಚರ್ ನೋಡಿ, ಆ ಪಿಕ್ಚರ್ ಏನಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ತಾ ಇದೆ, ಆಯಿತಾ? ಪೆಟ್ರೋಲ್ ಬೆಲೆ ಜಾಸ್ತಿ ಆದರೆ ಆಟೋಮೆಟಿಕ್ಕಾಗಿ ಏನು ಮಾಡ್ತಾರೆ ಸರ್ಕಾರ? ಬಸ್ ಚಾರ್ಜು ಜಾಸ್ತಿ ಮಾಡ್ತಾರೆ. ಅರ್ಥ ಆಯ್ತಾ? ಪೆಟ್ರೋಲ್ ಬೆಲೆ ಜಾಸ್ತಿ ಆದರೆ ಬಸ್ ಚಾರ್ಜು ಜಾಸ್ತಿ ಮಾಡ್ತಾರೆ, ಆಯಿತಾ? ಇದ್ರಲ್ಲಿ ಏನು ಅಬ್ಸರ್ವ್ ಮಾಡಿದರೆ, ಒಂದ್ರದ್ದು ಬೆಲೆ ಜಾಸ್ತಿ ಆದರೆ ಇನ್ನೊಂದು ಬೆಲೆನೂ ಜಾಸ್ತಿ ಆಗ್ತಾ ಇದೆ, ಆಯಿತಾ? ಒಂದ್ರ ಬೆಲೆ ಜಾಸ್ತಿ ಆದರೆ ಇನ್ನೊಂದು ಬೆಲೆ ಜಾಸ್ತಿ ಆಗ್ತಾ ಇದೆ. ನೋಡಿ, ಒಂದ್ರದ್ದು ಬೆಲೆ ಜಾಸ್ತಿ ಆದರೆ ಇನ್ನೊಂದ್ರದ್ದು ಬೆಲೆ ಜಾಸ್ತಿ ಆಗ್ತಾ ಇದೆ. ಈ ಥರ ಇದ್ದರೆ ಇದನ್ನು Direct Proportion ಅಂತ ಹೇಳ್ತೀವಿ, ಆಯಿತಾ? ಇದನ್ನು ಇನ್ನೊಂದು ರೀತಿ ಹೇಳ್ಬೋದು. ಅಕಸ್ಮಾತ್ ಪೆಟ್ರೋಲ್ ಬೆಲೆ ಏನಾರು ಕಡಿಮೆ ಆದರೆ, ಬಸ್ ಚಾರ್ಜು ಆಟೋಮೆಟಿಕ್ಕಾಗಿ ಕಡಿಮೆ ಮಾಡ್ತಾರೆ. ಅರ್ಥ ಆಯ್ತಾ? ಪೆಟ್ರೋಲ್ ಬೆಲೆ ಕಡಿಮೆ ಆದರೆ ಬಸ್ ಚಾರ್ಜ್ನು ಕಡಿಮೆ ಮಾಡ್ತಾರೆ, ಎರಡು ಡೌನ್ ಆಗುತ್ತೆ, ಆಯಿತಾ? ಒಂದು ಕಡಿಮೆ ಆದರೆ ಇನ್ನೊಂದು ಕಡಿಮೆ ಆಗುತ್ತೆ. ಇದನ್ನು ನಾವು Direct Proportion ಅಂತ ಹೇಳ್ಬೋದು ಅಥವಾ ನೇರ ಅನುಪಾತ ಅಂತ ಹೇಳ್ಬೋದು. ನೋಡಿ ನೋಡಿ ಇನ್ನೊಂದ್ಸಲ ಸಮರೈಸ್ ಮಾಡ್ತೀನಿ. ಒಂದು ಜಾಸ್ತಿ ಆದರೆ ಇನ್ನೊಂದು ಜಾಸ್ತಿ ಆಗುತ್ತೆ, ಆಯಿತಾ? ಒಂದು ಕಡಿಮೆ ಆದರೆ ಇನ್ನೊಂದು ಕಡಿಮೆ ಆಗುತ್ತೆ. ಈ ಥರ ಇದ್ದರೆ ಇದನ್ನು Direct Proportion ಅಂತ ಹೇಳ್ಬೋದು.